ಇಡೀ ರಾಜ್ಯದಲ್ಲಿ ಒಂದು ನಾಡ ಹಬ್ಬವಾಗಿ ಆಚರಣೆ ಮಾಡ್ತಕ್ಕಂಥ ಈ ಕನ್ನಡ ರಾಜ್ಯೋತ್ಸವ. ಇವತ್ತು ಯಾಕೆ ನಾವು ಈ ಕನ್ನಡ ರಾಜ್ಯೋತ್ಸವವನ್ನು ಹಳ್ಳಿ ಪಟ್ಟಣ ಪ್ರದೇಶಗಳಲ್ಲಿ ಕೂಡ ಈ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ ಅಂದರೆ, ನಮ್ಮ ಕರ್ನಾಟಕ ರಾಜ್ಯ ಒಂದು ಸಂಪತ್ಭರಿತವಾದ ನಾಡು. ಈ ದೇಶದಲ್ಲಿ ಯಾವುದಾದ್ರೂ ಒಂದು ಸಂಪತ್ತನ್ನು ಭರಿತವಾಗಿ ಸಂಪತ್ತುಗಳನ್ನು ಇರತಕ್ಕಂಥ ರಾಜ್ಯ ಯಾವುದಾದ್ರೂ ಇದೆ, ಅದು ಕರ್ನಾಟಕ ರಾಜ್ಯ. ವರ ಸಂಪತ್ತು, ಜಲ ಸಂಪತ್ತು, ವಜ್ರ ಸಂಪತ್ತು, ವೈಡೂರ್ಯ ಸಂಪತ್ತು, ನೆಲ ಸಂಪತ್ತು, ಭಾಷೆ ಸಂಪತ್ತು, ಎಲ್ಲ ಸಂಪತ್ತುಗಳನ್ನು ಇವತ್ತು ಈ ರಾಜ್ಯದಲ್ಲಿ ಆ ಸಂಪತ್ತು ಭರಿತವಾಗಿರ್ತಕ್ಕಂಥ ರಾಜ್ಯ ಅದು ಕರ್ನಾಟಕ ರಾಜ್ಯ. ಇವತ್ತು ಜಾತ್ಯತೀತವಾದ ಈ ದೇಶ ಮತ್ತು ರಾಜ್ಯದಲ್ಲಿ ಎಲ್ಲ ಧರ್ಮ ಭಾಷೆಗಳನ್ನು ವಾಸ ಮಾಡ್ತಕ್ಕಂಥ ಈ ಕರ್ನಾಟಕ ರಾಜ್ಯದಲ್ಲಿ ನಾವು ನಮ್ಮ ನೆಲ ಜಲ ಪರವಾಗಿ ನಾವು ಈ ರಾಜ್ಯದಲ್ಲಿ ಹಿಂದಿನ ಬಹಳಷ್ಟು ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಕರ್ನಾಟಕ ರಾಜ್ಯ ಹಲವು ರಾಜ್ಯಗಳ ಜೊತೆಯಲ್ಲಿ ಹಂಚಿ ಹರಿದು ಹೋಗಿತ್ತು. ಇವೆಲ್ಲವನ್ನು ಒಟ್ಟುಗೂಡಿಸಿ ಏಕೀಕರಣ ಅಂತೇಳಿ ಘೋಷಣೆ ಆದಮೇಲೆ ಆವತ್ತಿಂದ ಕೂಡ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸಾಹಿತಿಗಳು, ಅನೇಕ ಕವಿಗಳು, ಅನೇಕ ಸಂಘ ಸಂಸ್ಥೆಗಳು ಹೋರಾಟ ಮಾಡುವುದರ ಮೂಲಕ ಈ ಏಕೀಕರಣ ಅಂತೇಳಿ ಘೋಷಣೆ ಮಾಡಿದರು. ಈ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗದವರು, ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಇನ್ನು ಅನೇಕ ಕನ್ನಡದ ಮೇರು ನಟರು ಈ ಕನ್ನಡ ಏಕೀಕರಣ ಪರವಾಗಿ ಹೋರಾಟ ಮಾಡಿದ್ದಾರೆ.
537ನೇ ವರ್ಷದ ಕನಕ ಜಯಂತ್ಯೋತ್ಸವಕ್ಕೆ ಈ ರಾಜ್ಯ ಮತ್ತು ಈ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಕನಕ ಜಯಂತ್ಯೋತ್ಸವ ಶುಭಾಶಯಗಳು. ಇವತ್ತು ಈ ಕನಕ ಜಯಂತಿ ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ ಹೊಸಕೋಟೆ ತಾಲೂಕು, ಇಡೀ ರಾಜ್ಯದಲ್ಲಿ.
ಮತ್ತು ಏನು ಕೋವಿಡ್-19 ಕೊರೋನಾ ಈ ಮಹಾಮಾರಿ ಈ ರೋಗ ಇರುವುದರಿಂದ ಸರ್ಕಾರ ಇದಕ್ಕೆ ಒಂದು ನಿಯಮಾವಳಿಯನ್ನು ಪಾಲನೆ ಮಾಡಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಆ ನಿಯಮಾವಳಿ ಇವತ್ತು ಅಂತರವನ್ನು ಕಾಯ್ದುಕೊಳ್ಬೇಕು, ಪ್ರತಿಯೊಬ್ಬರು ಕೂಡ ಮಾಸ್ಕ್ ಧರಿಸಬೇಕು ಅಂತೇಳಿ ಅದರ ಅನುಗುಣವಾಗಿ ನಾವು ಇವತ್ತು ಬಹಳ ಸರಳವಾಗಿ ಎಲ್ಲ ಈ ಹೊಸಕೋಟೆ ನಗರದ ಈ ಒಂದು ಪೇಟೆಯಲ್ಲಿ ಈ ಜಯಂತ್ಯೋತ್ಸವವನ್ನು ಸರಳವಾಗಿ ಇವತ್ತೆಲ್ಲ ಯುವಕರು, ಅಭಿಮಾನಿಗಳು, ಎಲ್ಲ ಸಮುದಾಯಗಳ ಬಂಧು ಭಗಿನಿಯರು ಕೂಡ ಆಚರಣೆಯನ್ನು ನಾವು ಸರಳವಾಗಿ ಮಾಡಿದ್ದೇವೆ.
ನಮ್ಮ ಹೆಸರು ಮಂಜುನಾಥ್ ಆರ್ ಅಂತ, ಯುವ ಕನಕ ಸೇನಾ ಅಧ್ಯಕ್ಷರು, ಹೊಸಕೋಟೆ ಟೌನ್ ತಾಲೂಕು. ಇವತ್ತು ನಾವು ಕನಕ ಜಯಂತ್ಯೋತ್ಸವ ಇತ್ತು. ಕನಕ ಜಯಂತ್ಯೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಎರಡೂ ಹಮ್ಮಿಕೊಂಡಿದ್ರಿ. ಕನ್ನಡ ರಾಜ್ಯೋತ್ಸವ ಮತ್ತು ಕನಕ ಜಯಂತಿ ಎರಡೂ. ಆಮೇಲೆ 533ನೇ ವರ್ಷದ ಕನಕ ಜಯಂತ್ಯೋತ್ಸವ ಇದು. ಅದರಿಂದ ನಾವು ಏನು ಮಾಡಿದ್ವಿ, ಈ ಸತಿ ಕೊರೋನಾ ಒಂದು ಇದರಿಂದ ಮಹಾಮಾರಿ ಇದ್ದಿದ್ರಿಂದ ಸ್ವಲ್ಪ ಸರಳವಾಗಿ ಆಚರಣೆ ಮಾಡಿದ್ದೀರಿ. ಸರಳವಾಗಿ ಕೊರೋನಾ ಮಹಾಮಾರಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ MLCಗಳಾದ ಮಾಜಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ MTB ನಾಗರಾಜಣ್ಣವರು ಬಂದಿದ್ರು. ಅವರು ಬಂದು ಈ ಪೂಜಾ ಕಾರ್ಯಕ್ರಮ ಏರ್ಪಡಿಸಿ ಈ ಪೂಜಾ ಕಾರ್ಯಕ್ರಮಕ್ಕೆ ಒಂದು ಇದು ಮಾಡಿಕೊಟ್ಟಿದ್ದಾರೆ. ಅವರು ಅವರಾದ್ಮೇಲೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ ನಂದಗುಡಿ ಚನ್ನಸಂದ್ರ ನಾಗರಾಜಣ್ಣವರು ಬಂದಿದ್ರು. ಅವರು ಬಂದು ಈ ಪೂಜೆಯಲ್ಲಿ ಪಾಲ್ಗೊಂಡು ಈ ಕನ್ನಡ ರಾಜ್ಯೋತ್ಸವದಲ್ಲಿ ಒಂದು ಉದ್ಘಾಟನೆ ಆಗಿದೆ. ಮತ್ತೆ ನಮ್ಮ ಪೇಟೆ ಗೌಡ್ರಾದ ಪಿ ಚೌಡಪ್ಪನವರು, ದೊರೆಗಳಾದ ಮುನಿನಾರಾಯಣಪ್ಪನವರು, ಯಜಮಾನರಾದ ಮುನಿ ನಾರಾಯಣಪ್ಪನವರು, ಮುನಿ ನಾರಾಯಣಪ್ಪನವರು, ಮತ್ತೆ ನಮ್ಮ ಪೇಟೆ ಎಲ್ಲ ಕುಲಸ್ಥರು, ಕುಲಬಾಂಧವರು, ಮತ್ತೆ ನಮ್ಮ ನಗರಸಭೆಯ ಎಲ್ಲ ಸದಸ್ಯರು, ಟೌನ್ ಬ್ಯಾಂಕ್ನ ಎಲ್ಲ ಸದಸ್ಯರು, ಮತ್ತೆ ನಮ್ಮ BJP ಕಾರ್ಯಕರ್ತರು ಎಲ್ಲ ಬಂದು ಈ ಪೂಜೆ ಕಾರ್ಯಕ್ರಮನ ಸಕಲವಾಗಿ ಯಶಸ್ವಿಗೊಳಿಸಿದ್ದಾರೆ.
ಯಶಸ್ವಿಯಾಗಿ.
ಅದರಲ್ಲಿ ಏನು ಇಲ್ಲ, ಅನ್ನದಾನ ಹಮ್ಮಿಕೊಂಡಿದ್ರೆ ಅನ್ನದಾನ ಒಂದು ಹಮ್ಮಿಕೊಂಡಿದ್ರೆ ಅನ್ನದಾನ ಒಂದು ನಡೆದಿದೆ. ಆಮೇಲೆ ಪೂಜಾ ಕಾರ್ಯಕ್ರಮ ಸ್ವಲ್ಪ ಯಶಸ್ವಿಯಾಗಿ ಈಡೇರಿಸಿದ್ದಾರೆ. ಮತ್ತೆ ಮಾರಮ್ಮ ದೇವಿದು ಪೂಜೆ ಅದೊಂದು ಇದಾಗಿದೆ.
ಎಷ್ಟು ವರ್ಷಗಳಿಂದ ಇವತ್ತು ನಡ್ಸ್ಕೊಂಡ್ ಬರ್ತಾ ಇದ್ದೀರಿ?
ಈಗ ನಾನು ಕನಕ ಸೇನಾ ಅಧ್ಯಕ್ಷರಾಗಿ 4 ವರ್ಷ ಆಯ್ತು. 4 ವರ್ಷ ಪೂರೈಸಿದ್ದೀನಿ. 4 ವರ್ಷದಿಂದನೂ 2 ವರ್ಷ, ಮೊದಲನೇ ವರ್ಷ ವಿಜೃಂಭಣೆಯಿಂದ ಆಚರಣೆ ಮಾಡಿ ಇಡೀ ತಾಲೂಕೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರೆ, ಎರಡನೇ ವರ್ಷದಲ್ಲಿ ಎಲೆಕ್ಷನ್ ಒಂದು ಇದ್ದಿದ್ರಿಂದ ಸ್ವಲ್ಪ ಇದಾಯ್ತು, ಮಾಡಿದ್ರೆ ಆಗ್ಲೂ ಮಾಡಿದ್ರೆ. ಮೂರನೇ ವರ್ಷದಲ್ಲಿ ನಟ ಅಂಬರೀಶ್ ಅವರು ತೀರ್ಕೊಂಡ್ರು, ಆವಾಗ್ಲೂ ಸ್ವಲ್ಪ ಇದಾಯ್ತು. ನೋಡಿ, ನಾಲ್ಕನೇ ವರ್ಷದಲ್ಲಿ ಕೊರೋನಾನ ಮಹಾಮಾರಿ ಇರೋದ್ರಿಂದ ಅದು ವಿಜೃಂಭಣೆಯಿಂದ ಮಾಡ್ಬೇಕು ಅಂತಿದ್ರೆ ಯಾರು ಜನ ಸೇರಬಾರ್ದು, ಮತ್ತೆ ಇದರಿಂದ ಇರೋದ್ರಿಂದ ಬಡವ್ರಿಗೆ ಅನುಕೂಲ ಆಗ್ಲಿ ಅಂತ ನಮ್ಮ ಕಡೆಯಿಂದ ಇಲ್ಲಿ ಅನ್ನದಾನ ಮಾಡ್ಕೊಂಡ್ರಿ ಕನಕ ಯುವ ಸೇನೆಯಿಂದ.
ಇದೊಂದು ಕಾರ್ಯಕ್ರಮಕ್ಕೆ ಬಂದಿರೋ ನಮ್ಮ ಎಲ್ಲಾ ಸ್ನೇಹಿತರು, ನಗರಸಭೆ ಸದಸ್ಯರು, ನಮ್ಮ MLC ಅವರು, ನಮ್ಮ ನಾಯಕರುಗಳು ಮತ್ತೆ ನಮ್ಮ ಕಾರ್ಯಕರ್ತರು ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸಿ ಅವ್ರು ಬಂದಿರೋದಕ್ಕೆ ನಮ್ಮ ಕನಕ ಸೇನಾಯಿಂದ, ನಮ್ಮ ಕನಕ ಸೇನಾ ಅಧ್ಯಕ್ಷರಿಂದ, ನಮ್ಮ ಕನಕ ಸೇನಾ ಕಾರ್ಯಕರ್ತ ಸಮಿತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.